Hello friends, welcome back to my channel. ಕೊನೆಗೂ ಕೂಡ ಯುವನಿಧಿ ಅಮೌಂಟು ಕ್ರೆಡಿಟ್ ಆಗಿದೆ. ನಿನ್ನೆಯಿಂದನೇ ಅಮೌಂಟ್ ಕ್ರೆಡಿಟ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಯಾವ ತಿಂಗಳು ಅಮೌಂಟ್ ಬಂದಿದೆ, ಜನವರಿದು ಬಂದಿದೆಯಾ, ಫೆಬ್ರವರಿದು ಬಂದಿದೆಯಾ, ಮಾರ್ಚ್ದು ಬಂದಿದೆಯಾ, ಕೆಲವ್ರಿಗೆ ಡಿಸೆಂಬರ್ ಕೂಡ ಬಂದಿರಲಿಲ್ಲ, ಡಿಸೆಂಬರ್ ಮಂತ್ ಬಂದಿದೆಯಾ, ಎಷ್ಟು ಬಂದಿದೆ, ಎಷ್ಟು ಕ ತಿಂಗಳು ಹಣ ಬಂದಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗೆ ಸುಮಾರು ಜನ ಮಾರ್ಚ್ ತಿಂಗಳದು self declaration ಇನ್ನೂ ಕೂಡ ಓಪನ್ ಆಗ್ತಿಲ್ಲ, ಡಿಕ್ಲರೇಷನ್ ಕೊಡೋಕ್ಕಾಗ್ತಿಲ್ಲ, ಏನು ಮಾಡಬೇಕು ಅಂತ ಕೂಡ ಕೇಳ್ತಾ ಇದ್ರಿ. ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ನಾನು ಆನ್ಸರ್ ಕೊಡ್ತೀನಿ. ಹಾಗೆ ಒಂದೆರಡು ಜನ ಲಾಸ್ಟ್ ವಿಡಿಯೋದಲ್ಲಿ ಕಮೆಂಟ್ ಮಾಡಿದರು, ಸೊ ಎರಡು ಕ್ವಶನ್ನ ಪಿಕ್ ಮಾಡಿಕೊಂಡು ಅದಕ್ಕೆ ಆನ್ಸರ್ ಕೊಡುವಂಥ ಪ್ರಯತ್ನ ಕೂಡ ಮಾಡ್ತೀನಿ. ನಿಮಗೂ ಸೇಮ್ ಡೌಟ್ ಇತ್ತು ಅಂದರೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಕಂಪ್ಲೀಟ್ ಕ್ಲಾರಿಫಿಕೇಷನ್ ಸಿಗುತ್ತೆ. ಮೊದಲನೇದಾಗಿ ಯುವನಿಧಿ ಅಮೌಂಟು ಕ್ರೆಡಿಟ್ ಆಗಿರೋದ್ರ ಬಗ್ಗೆ. ಹೌದು, ನಿನ್ನೆ ಒಬ್ಬರು ಕಮೆಂಟ್ ಮಾಡಿದರು, ನನಗೆ ಅಮೌಂಟು ರಿಸೀವ್ ಆಗಿದೆ ಮೇಡಮ್ ಅಂತ. ಕಮೆಂಟ್ ಕೂಡ ಹಾಕಿರ್ತೀನಿ, ನೋಡ್ಕೊಳ್ಳಿ. ಡಿಸೆಂಬರ್ ಮಂತ್ದು ಅಮೌಂಟು ಬರ್ ಬಂದಿರಲಿಲ್ಲ ಅಂಥವರಿಗೆ ನಿನ್ನೆ ಡಿಸೆಂಬರ್ ಮಂತ್ ಅಮೌಂಟು ಕ್ರೆಡಿಟ್ ಆಗಿದೆ. ಕೆಲವರಿಗೆ ಜನವರಿ ಮಂತದ್ದು ಕೂಡ ಅಮೌಂಟ್ ಇನ್ನೂ ಕೂಡ ಬಂದಿರಲಿಲ್ಲ, ಫೆಬ್ರವರಿದು ಮಂತ್ ಇನ್ನೂ ಕೂಡ ಬಂದಿರಲಿಲ್ಲ. ಈಗ ಸದ್ಯಕ್ಕೆ ಕ್ರೆಡಿಟ್ ಆಗಿರೋದು ಬಂದು ಡಿಸೆಂಬರ್ ತಿಂಗಳದು ಒಂದು ತಿಂಗಳದು ಮೂರು ಸಾವಿರ ರೂಪಾಯಿ ಅಮೌಂಟ್ ಅಷ್ಟೇ ಕ್ರೆಡಿಟ್ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ನನ್ನ ಹತ್ರ ಎರಡು ಸ್ಕ್ರೀನ್ಶಾಟ್ ಇದೆ, ಎರಡು ಕೂಡ ಹಾಕಿರ್ತೀನಿ. ಹಾಗೆ ವಿಡಿಯೋ ನೋಡ್ತಿರೋ ಯಾರಿಗಾದರೂ ಪೆಂಡಿಂಗ್ ಇತ್ತು, ನಮಗೆ ಅಮೌಂಟ್ ಬಂದಿರಲಿಲ್ಲ, ನಿನ್ನೆ ಬಂದಿತ್ತು ಅಂದರೆ ದಯವಿಟ್ಟು ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ. ಇನ್ನು ನೆಕ್ಸ್ಟ್ ವಿಚಾರ ಬಂದು ಜನವರಿ ಮಂತದ್ದು ಯಾವಾಗ ಬರುತ್ತೆ. ಜನವರಿ ಮಂತದ್ದು ಆಲ್ರೆಡಿ ಸ್ವಲ್ಪ ಜನಕ್ಕೆ ಕ್ರೆಡಿಟ್ ಆಗಿದೆ. ಸ್ವಲ್ಪ ಫೈಲ್ಗಳದ್ದೇನೋ ಪ್ರಾಬ್ಲಮ್ ಆಗಿರೋದ್ರಿಂದ dbt ಪುಷ್ಡ್ ಅಂತ ಇರುತ್ತೆ ಅಲ್ವಾ, ಅಂಥವ್ರಿಗೆ ವಿತಿನ್ ವೀಕಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಫೆಬ್ರವರಿ ಮಂತ್ದು ಆಫ್ಟರ್ ಟೆನ್ ಅಂತ ಹೇಳಿದ್ದಾರೆ, ಅದು ಸ್ವಲ್ಪ ಲೇಟ್ ಆಗುತ್ತೆ. ಈ ತಿಂಗಳದು ಫೆಬ್ರವರಿ ಮಂತ್ ಅಮೌಂಟ್ ಬರುತ್ತೆ. ಫಸ್ಟು ಜನವರಿ ಬರುತ್ತೆ, ನೆಕ್ಸ್ಟ್ ಫೆಬ್ರವರಿ ಬರುತ್ತೆ. ಡಿಸೆಂಬರ್ ತಿಂಗಳದು ಯಾರಿಗೆ ಪೆಂಡಿಂಗ್ ಇದೆಯೋ ಅಂಥವ್ರಿಗೆ ಬಂದಿದೆ. ಜೊತೆಗೆ ಇದೇ ತಿಂಗಳಲ್ಲಿ ಒಟ್ಟು ನಿಮಗೆ ಒಂಬತ್ತು ಸಾವಿರ ರೂಪಾಯಿ ಕ್ರೆಡಿಟ್ ಆಗುತ್ತೆ, ಅದ್ರ ಬಗ್ಗೆ ಯಾವುದೇ ಡೌಟ್ ಬೇಡ. ಡಿಸೆಂಬರ್ ಯಾರಿಗಾದರೂ ಬಂದಿಲ್ಲ ಅಂದರೆ ಅದು ಅದು ಮೂರು ಸಾವಿರ ರೂಪಾಯಿ, ಜೊತೆಗೆ ಜನವರಿ ಬಂದಿಲ್ಲ ಅಂದರೆ ಅದು ಮೂರು ಸಾವಿರ ರೂಪಾಯಿ, ಜೊತೆಗೆ ಫೆಬ್ರವರಿ ತಿಂಗಳದು ಒಟ್ಟು ನಿಮಗೆ ಒಂಬತ್ತು ಸಾವಿರ ರೂಪಾಯಿ ಕ್ರೆಡಿಟ್ ಆಗಿದೆ. ಆಲ್ರೆಡಿ ನಿಮ್ಗೆ ಯಾವುದೋ ಒಂದು ಎರಡು ಕಂತದ್ದು ಬಂದಿದೆ ಅಂದರೆ ನಿಮಗೆ ಒಂದು ತಿಂಗಳದು ಮೂರು ಸಾವಿರ ರೂಪಾಯಿ ಅಷ್ಟೇ ಕ್ರೆಡಿಟ್ ಆಗುತ್ತೆ. ಸದ್ಯಕ್ಕೆ ನಿನ್ನೆ ಪೆಂಡಿಂಗ್ ಇತ್ತಲ್ವ ಆ ಮಂತ್ದು, ಅಂದರೆ ಡಿಸೆಂಬರ್ ಮಂತ್ದು ಕ್ರೆಡಿಟ್ ಆಗಿದೆ. ನೆಕ್ಸ್ಟ್ ವಿಚಾರ ಬಂದು self declaration ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ, self declaration ಇನ್ನೂ ಕೂಡ ಓಪನ್ ಆಗಿಲ್ಲ ಅಂತ. ಪ್ರತಿ ತಿಂಗಳು ಒಂದನೇ ತಾರೀಕೆ ಓಪನ್ ಆಗ್ತಾ ಇತ್ತು, ಒಂದೊಂದು ಸ್ವಲ್ಪ ಲೇಟ್ ಆದರೂ ಕೂಡ ಎರಡನೇ ತಾರೀಕಿಂದ self declaration ಓಪನ್ ಆಗ್ತಾ ಇತ್ತು, ಆಟೋಮೆಟಿಕಲಿ ತೊಗೊಳ್ತಾ ಇತ್ತು. ಈ ಸಲ ಯಾಕೋ ಗೊತ್ತಿಲ್ಲ, ಮಾರ್ಚ್ ಏಳು ಆರನೇ ತಾರೀಕು ಆಗ್ತಾ ಬಂದಿದೆ, ಇನ್ನೂ self declaration ಓಪನ್ ಆಗಿಲ್ಲ, ಡಿಕ್ಲರೇಷನ್ ಕೊಡೋಕ್ಕಾಗ್ತಿಲ್ಲ. ನಮ್ದೇನಾದರೂ ಪ್ರಾಬ್ಲಮ್ ಆಗಿದೆಯಾ, ಗೌರ್ಮೆಂಟ್ ಕಡೆಯಿಂದ ಏನಾದರೂ ನಮ್ಮದು ಸ್ಟಾಪ್ ಮಾಡಿದಾರಾ ಅಂತ ಕೂಡ ಸುಮಾರು ಜನ ಕೇಳ್ತಾ ಇದ್ರಿ. ಅಂಥವರಿಗೆಲ್ಲ ಒಂದು ಅಪ್ಡೇಟ್ ಸಿಕ್ಕಿದೆ. ಸೆಲ್ಫ್ ಡಿಕ್ಲರೇಷನಲ್ಲಿ ಸ್ವಲ್ಪ ಚೇಂಜಸ್ ಆಗಿದೆ, ಅಂದರೆ ಅದರಲ್ಲಿ ಎರಡು ಬಂದಿದೆ. ಅಂದರೆ ನನಗೆ ಸಿಕ್ಕಿರೋ ಪ್ರಕಾರ ಎರಡು ಇನ್ಫಾರ್ಮೇಷನ್ ಸಿಕ್ಕಿದೆ. ಒಂದು ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಆಗಿದೆ, ಸರ್ವರಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ, ಆದಷ್ಟು ಬೇಗ ಅದು ಸರಿ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆ ಬೇರೆ ಇನ್ಫಾರ್ಮೇಷನ್ ಇದೆ, ಅದ್ರ ಬಗ್ಗೆ ಕನ್ಫರ್ಮ್ ಇನ್ಫಾರ್ಮೇಷನ್ ಸಿಕ್ಕಿದ ತಕ್ಷಣ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಮಾಹಿತಿ ಏನಪ್ಪ ಅಂದರೆ ಸೆಲ್ಫ್ ಡಿಕ್ಲರೇಷನಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಆದಷ್ಟು ಬೇಗ ಅದು ಕ್ಲಿಯರ್ ಆಗುತ್ತೆ. ಅದ್ರ ಜೊತೆಗೆ ನಿನ್ನೆ ಡಿಸೆಂಬರ್ ಮಂತದ್ದು ಅಮೌಂಟು ಕ್ರೆಡಿಟ್ ಆಗಿದೆ. ಯಾರಿಗಾದರೂ ಕ್ರೆಡಿಟ್ ಆಗಿತ್ತು ಅಂದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇಲ್ಲಿವರೆಗೂ ಯಾರಾದರೂ ನನ್ನ ಯುವನಿಧಿ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ ಅಂದರೆ ದಯವಿಟ್ಟು ಜಾಯ್ನ್ ಆಗಿ. ಅದರಲ್ಲೂ ಕೂಡ ನಿಮಗೆ ಸಾಕಷ್ಟು ಮಾಹಿತಿಗಳು ಸಿಗುತ್ತೆ, ತುಂಬಾ ಹೆಲ್ಪ್ ಆಗುತ್ತೆ. ಯಾರಾದರೂ ಜಾಯ್ನ್ ಆಗಿಲ್ಲ ಅಂದರೆ ಪ್ಲೀಸ್ ಜಾಯ್ನ್ ಆಗಿ. ಇನ್ನೊಂದು ಇಬ್ಬರು ಮೂರು ಜನ ಕೇಳಿದ ಪ್ರಶ್ನೆಗೆ ಆನ್ಸರ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದೆ. ಫೆಬ್ರವರಿದು ಅಮೌಂಟ್ not credited ಅಂತ ಒಬ್ಬರು ಮೆಸೇಜ್ ಮಾಡಿದ್ದಾರೆ. ಫೆಬ್ರವರಿ ಮಂತದ್ದು ಇನ್ನೂ ಕೂಡ ಪ್ರೋಸೆಸ್ ಆಗಿಲ್ಲ. ವಿತಿನ್ ನಿಮಗೆ ಟೆನ್ ಡೇಸಲ್ಲಿ ಅಮೌಂಟು ಕ್ರೆಡಿಟ್ ಆಗಬಹುದು ಅಂತ ಹೇಳ್ತಾ ಇದ್ದಾರೆ. ವೆಯ್ಟ್ ಮಾಡೋಣ. ಅಮೌಂಟ್ ಏನಾದರೂ ಬಂತು ಅಂದರೆ ಇನ್ಫಾರ್ಮೇಷನ್ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಯಾರಿಗೂ ಕೂಡ ಫೆಬ್ರವರಿ ಮಂತದ್ದು ಅಮೌಂಟು ಕ್ರೆಡಿಟ್ ಆಗಿಲ್ಲ. ನೆಕ್ಸ್ಟ್ ಬಂದು madam, last year March, April, May D B T push ಇದೆ, ಬಟ್ ಅಮೌಂಟ್ ಇನ್ನೂ ಕೂಡ ಕ್ರೆಡಿಟ್ ಆಗಿಲ್ಲ ಅಂತ. ಸೊ ಈ ರೀತಿ ಯಾರಿಗಾದರೂ ಆಗಿತ್ತು ಅಂದರೆ ಒಂದ್ಸಲ ನೀವು ನಿಮಗೆ ಒನ್ ಏಯ್ಟಿ ಡೇಸ್ ಯಾವಾಗ ಆಗಿದೆ, ರಿಸಲ್ಟ್ ಬಂದು ಒನ್ ಏಯ್ಟಿ ಡೇಸ್ ಆದಮೇಲೆ ಯುವನಿಧಿ ಅಮೌಂಟ್ ಬರುತ್ತೆ. ಒನ್ ಏಯ್ಟಿ ಡೇಸ್ ಯಾವ ಮಂತಲ್ಲಿ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಪ್ರತಿ ತಿಂಗಳು ನೀವು self declaration ಕೊಟ್ಟಿದ್ದೀರಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. Self declaration in case miss ಆಗಿದೆ ಅನ್ನೋದನ್ನ ಚೆಕ್ ಮಾಡಿಕೊಂಡು, ಮತ್ತು ಡಿಕ್ಲರೇಷನ್ ಕೊಟ್ಟಿರೋ ಪಿ ಡಿ ಎಫ್ ಫಾರ್ಮ್ ಇತ್ತು ಅಂದರೆ ನಿಮ್ಮ ಹತ್ತಿರದ ಇಲಾಖೆಗೆ ಹೋಗಿ ಸಂಪರ್ಕಿಸಿ. ಆಗ ನಿಮಗೆ ಅದು ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ, ಇಲ್ಲಾಂದರೆ ಕ್ಲಿಯರ್ ಆಗೋದಿಲ್ಲ. ನಾವು ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದರೆ ವೆಯ್ಟ್ ಮಾಡ್ತಾನೆ ಇರಬೇಕಾಗತ್ತೆ. ನಾವೇ ಹೋಗಿ ವಿಚಾರಿಸದೆ ಹೊರತು ನಮಗೆ ಅಮೌಂಟು ಕ್ರೆಡಿಟ್ ಆಗಲ್ಲ. ನೆಕ್ಸ್ಟ್ ಒಬ್ಬರು, ಅಕ್ಕ ಸಿಕ್ಸ್ ಮಂತ್ಸಿಂದ ಅಮೌಂಟ್ ಬರ್ತಿದೆ, ಬಟ್ ಜಾನ್ವರಿದು ಬಂದಿಲ್ಲ. Last month new bank account open ಮಾಡಿಸಿದ್ದೀನಿ. ಎರಡು ಬ್ಯಾಂಕ್ ಅಕೌಂಟ್ ಇದ್ದರೆ ಅಮೌಂಟ್ ಬರಲ್ವಾ? ಒಂದೇ ನಂಬರಲ್ಲಿ ಎರಡು ಬ್ಯಾಂಕ್ ಅಕೌಂಟ್ ಇದ್ದೇ ಆಗಿದೆ, ಈಗ ಅಮೌಂಟ್ ಆಗ ಸ್ಟಾಪ್ ಆಗುತ್ತಾ ಅಕ್ಕ? ಜಾಬ್ ಏನು ಮಾಡ್ತಿಲ್ಲ, ಪ್ಲೀಸ್ ರಿಪ್ಲೈ ಮಾಡಿ ಅಂತ. ನೋಡಿ, ಈ ರೀತಿ ಪ್ರಾಬ್ಲಮ್ ಆಗಿತ್ತು ಅಂದರೆ ಏನು ವರಿ ಮಾಡೋದಕ್ಕೆ ಹೋಗಬೇಡಿ. ಎರಡಲ್ಲ, ಮೂರು ನಾಲ್ಕು ಬ್ಯಾಂಕ್ ಅಕೌಂಟ್ ಇದ್ದರೂ ಕೂಡ ಅಮೌಂಟು ಬರುತ್ತೆ. ಬಟ್ ಏನಾಗುತ್ತೆ ಅಂದರೆ ನಿಮಗೆ ಡಿ ಬಿ ಟಿಲಿ D B T Karnataka app ಅಂತ ಇದೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ಆಧಾರ್ ಸೀಡಿಂಗ್ ಯಾವ ಬ್ಯಾಂಕ್ಗೆ ಹೋಗಿದೆ ಅದು ಚೆಕ್ ಮಾಡ್ಕೊಳ್ಳಿ. ಆ ಬ್ಯಾಂಕ್ಗೆ ಅಮೌಂಟ್ ಬರುತ್ತೆ. ಜೊತೆಗೆ ಜನವರಿ ಮಂತದ್ದು ಸ್ವಲ್ಪ ಜನಕ್ಕೆ ಬಂದಿಲ್ಲ, ಹಾಗೆ ನಿಮಗೂ ಬಂದಿಲ್ಲ ಅನಿಸುತ್ತೆ. ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಅಮೌಂಟು ಕ್ರೆಡಿಟ್ ಆಗುತ್ತೆ. ಅದ್ರ ಜೊತೆಗೆ dbt ಆ್ಯಪಲ್ಲಿ ನಿಮ್ಮದು ಯಾವ ಬ್ಯಾಂಕ್ಗೆ ಆಧಾರ್ ಲಿಂಕ್ ಆಗಿದೆ ಅನ್ನೋದನ್ನ ದಯವಿಟ್ಟು ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮಗೆ ಒಂದೇ ತಿಂಗಳು ಅಮೌಂಟ್ ಬಂದಿಲ್ಲ ಅಂದರೆ ಆಧಾರ್ ಸೀಡಿಂಗ್ ಆಗಿದೆಯೋ ಇಲ್ವೋ ಅನ್ನೋದನ್ನ ಮಿಸ್ ಮಾಡದೆ ಚೆಕ್ ಮಾಡ್ಕೊಳ್ಳಿ. ಆ ರೀತಿ ಆಗಿತ್ತು ಅಂದರೂ ಕೂಡ ನಿಮಗೆ ಅಮೌಂಟು ಬಂದಿರೋದಿಲ್ಲ. ಇದ್ರ ಜೊತೆಗೆ ಇನ್ನು ಮುಂದೆ ಪ್ರತಿ ಸಲ ಕೂಡ ವಿಡಿಯೋ ಮಾಡಬೇಕಾದ್ರೆ ಯಾವುದಾದ್ರೂ ಒಂದೆರಡು ಕ್ವಶನ್ಗೆ ನಾನು ಆನ್ಸರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಿಮ್ಗೇನಾದರೂ ಡೌಟ್ ಇತ್ತು ಅಂದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿರಿ. ನೆಕ್ಸ್ಟ್ ವಿಡಿಯೋ ಮಾಡಬೇಕಾದ್ರೆ ರಿಪೀಟೆಡ್ ಇತ್ತು ಅಂದರೆ ಅದನ್ನು ಬಿಟ್ಟು ಉಳಿದಂತೆ ಒಂದೆರಡು ಕ್ವಶನ್ಗಳನ್ನ ಸೆಲೆಕ್ಷನ್ ಮಾಡಿಕೊಂಡು ಅದಕ್ಕೆ ಆನ್ಸರ್ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ನಿಮಗೂ ಡೌಟ್ ಇರುತ್ತಲ್ಲ, ಸೊ ಕ್ವಶನ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬೇರೆ ಏನಾದರೂ ಡೌಟ್ ಇದ್ದರೆ ಮತ್ತೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ವಿತಿನ್ ಟು ಅವರ್ಸಲ್ಲಿ ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇನ್ಫಾರ್ಮೇಷನ್ಗೋಸ್ಕರ ಸರ್ಚ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ವಿತ್ ಪ್ರೂಫ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿರಬಹುದು ಅನ್ಕೋತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ವಾ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿದ್ರೇ ನಾವು ಬೆಳೆಯೋದು, ನೀವು ಬೆಳೆಯೋದು, ನಿಮಗೂ ಇನ್ಫಾರ್ಮೇಷನ್ ಸಿಗೋದು. Thank you for watching friends.